ಅದೇ ಅವ್ರಿಗೆ ಇದ್ದಾರೆ ಹಿಡ್ಕೊಂಡು ಬರ್ತೀವಿ ರೀ ಬಂದು ಕರ್ಕೊಂಡು ಬಂದು ಏನಿದೆ ಅಂತೇಳಿ ಕೇಳೋಣ ಮಾತಾಡ್ಸೋಣ ಹ್ಞೂ ಈಗ ಒಂದಿಬ್ಬರಿಗೆ ನಿನ್ನೆ ನೋಟಿಸ್ ಕೊಟ್ಟಿದ್ದೀವಿ ಬರ್ರಪ್ಪ ಸ್ಟೇಟ್ಮೆಂಟ್ ಕೊಡಿ ಅಂತ ಆ ನೋಟಿಸ್ ಕೊಟ್ಟಾಗ ಅವರು ಕಾಣಿಸ್ಲಿಲ್ಲ ಕೇರಳದಲ್ಲಿದ್ದರು ಆಯಿತಾ ಬಟ್ಬಿಡು ಈಗ ಅವನ ಆರೋಪಿ ಓಡೋಗಿದ್ದಾನೆ ಹ್ಞೂ ಬಂದಲ್ಲಿ ನಾವು ಒಳಗೆ ಹಾಕ್ತೀವಿ ಅದಲ್ಲ ಸರ್ ಬ ಬೇರೆ ಕೇಸಲ್ಲಿ ಹೇಳ್ತಾ ಇದ್ದೀನಿ ಬೈ ಥಿಂಗ್ಸ್ ವಿಲ್ ಹ್ಯಾಪನ್ ಐಕ್ ಇಟ್ಸ್ ಓನ್ ಕೋರ್ಸ್ ಓಕೆ ಯಾರನ್ನು ಕೂಡ ನಾವು ವಿಚಾರಣೆ ಮಾಡದೆ ಬಿಡಲ್ಲ ಪ್ರತಿಯೊಬ್ಬರನ್ನು ವಿಚಾರಣೆ ಮಾಡ್ತೀವಿ ಪ್ರತಿಯೊಬ್ಬರ ರೋಲು ಕೂಡ ಓಕೆ ಸರಿ ಈಗ ಈ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಪೊಲೀಸ್ ಮಾಡಿಕೊಂಡು ಮಾಡಿ ಕೇರಳ ಬ್ಯಾಚ್ ಅದೇ ನೋಟಿಸ್ ಕೊಟ್ಟಿದ್ವಿ ನೋಟಿಸ್ ಕೊಟ್ಟಿದ್ವಿ ಹ್ಞೂ ಎಲ್ಲರನ್ನೂ ಬರೋಕ್ಕೆ ಕೇಳಿದ್ವಿ ಕರೆದಿದ್ವಿ ಇಲ್ಲ ಬರ್ತಾ ಇಲ್ಲ ಅಂದರೆ ಏನು ಮಾಡ್ತೀವಿ ಆಮೇಲೆ ಕರ್ಕೊಂಬರ್ಬೇಕಾಗುತ್ತೆ ಕರ್ಕೊಂಬಂದು ಕೇಳ್ತೀವಿ ಏನಾದರೂ ಇದ್ದರೆ ಎಸ್ ವಿಲ್ ಡೆಫಿನೆಟ್ಲಿ ಟೇಕ್ ಆ್ಯಕ್ಷನ್ ಬೇಸ್ಡ್ ಅಂದಟ್ ಏನಾದರೂ ಇಲ್ಲ ಅಂದರೆ ಯು ಆರ್ ಡೂಯಿಂಗ್ ಎ ಕ್ರೈಮ್ ವಿಲ್ ಟೇಕ್ ಆ್ಯಕ್ಷನ್ ಅಂದಟ್ ಅಷ್ಟೇ ಬೇರೆ ಏನು ಟಾರ್ಚರ್ ಅಂದರೆ ಯಾರು ಹೊಡೆದಾರಾ ಹೊಡೆದಿದ್ದಾರೆ ಅಂತ ಎಲ್ಲರೂ ಹೇಳಿದ್ದಾರಾ ಯಾರು ಹೇಳ್ರಿ ಹೊಡೆದಿದ್ದಾರೆ ಅಂತ ಯಾರಾದರೂ ಹೇಳಿದ್ದಾರಾ ನಾವು ನಿಮ್ಗೆ ಒಂದೇ ವಿಷಯ ಹೇಳ್ತೀನಿ ಅದಕ್ಕೆ ಮೊದಲು ಇನ್ನೊಂದು ಪೋಸ್ಟು ಹಾಕಿದ್ದಾನಲ್ಲ ನಾನು ಡಿಪ್ರೆಷನಲ್ಲಿ ಬಂದಿದ್ದೆ ನನ್ನ ತಲೆ ಸರಿ ಹೊಡೆದಿದ್ದಾವಂತ ಇಲ್ಲೂ ಹೇಳಿಲ್ಲ ಆ ವಿಡಿಯೋ ಸರಿಯಾಗಿ ನೋಡಿ ನಾನು ನಿಮ್ಗೆ ಅದೇ ಹೇಳಿದ್ದೆ ಯಾರನ್ನಾದ್ರು ನಾವು ಕರ್ಕೊಂಡು ಬಂದರೆ ನೂರು ಸಲ ವಿಚಾರಣೆ ಮಾಡ್ತೀವಿ ನೂರು ದಿವಸ ವಿಚಾರಣೆ ಮಾಡ್ತೀವಿ ನಮ್ಮ ಹತ್ರ ಸಾಕ್ಷ್ಯ ಇದೆ ಅಂದರೆ ಅಲ್ಲಿ ಅಂತ ಹೇಳಿಬಿಟ್ಟು ಎವಿಡೆನ್ಸ್ ಇದೆ ಅಂದರೆ ಹೇಳೋ ಅದಕ್ಕೆ ಕೇಳಿದ್ದು ಅದಕ್ಕೆ ಕರೆದಿದ್ವಿ ಇಲ್ಲ ಅಂದರೆ ಏನು ಮಾಡ್ತೀವಿ ಕೇಳಿ ನಿಮಗೆ ಅದೇ ಟಾರ್ಚರ್ ಅನಿಸಿದೆ ಸಿ ಇಲ್ಲಿ ಕೆಲವರಿಗೊಂದು ಫೀಲಿಂಗ್ ಇದೆ ಯಾರು ಕೂಡ ನನ್ನನ್ನು ಪೊಲೀಸ್ ಸ್ಟೇಷನ್ಗೆ ಕರೀಲೇಬಾರ್ದು ನೋ ಬಡಿ ಇಸ್ ಎಕ್ಸಾಮ್ ಫ್ರಮ್ ಲಾ ಆ್ಯನ್ ಐ ಓ ಹೂ ಇಸ್ ಎ ಹೆಡ್ ಕಾನ್ಸ್ಟೇಬಲ್ ಕೆನ್ ಕಾಲ್ ಎನಿ ಬಡಿ ಇನ್ ಹಿಸ್ ಕೇಸ್ ಈ ಕೇಸ್ಗಳಲ್ಲಿ ಡಿ ಎಸ್ ಪಿ ಸಿಗ್ತಾರೆ ದೇಲ್ ಕಾಲ್ ಎನಿ ಬಡಿ ಹೂಮ್ ದೇ ಥಿಂಕ್ ಆರ್ ಹ್ಯಾವಿಂಗ್ ಇನ್ಫಾರ್ಮೇಷನ್ ಇನ್ ದಟ್ ಪರ್ಟಿಕ್ಯುಲರ್ ಕೇಸ್ ಅಷ್ಟು ಮಾಡ್ತಾರೆ ಯಾಕಿದ್ದಾರಾ ಹಾಕಿದ್ದಾರೆ ಹೌದು ಇನ್ವೆಸ್ಟಿಗೇಟ ಕೇಸ್ ನಗೊಬ್ಬರೂ ನೀವು ಬರ್ತೀರಿ ನೀವು ಬಂದಾಗ ಹಾಂ ನಿಮ್ಮನ್ನು ನಿಮ್ಮನ್ನು ನಾನು ಎವಿಡೆನ್ಸ್ ತೆಗಿಬೇಕು ಹ್ಞೂ ಹೌ ಶುಡ್ ಯು ಟಾಕ್ ಹ್ಞೂ ಹಾಗೆ ಇರುತ್ತಲ್ವಾ ಹ್ಞೂ ಮಾಡಿದ್ದರಿಂದ ಪೊಲೀಸರು ಆರೋಪಿತರ ಜೊತೆ ಏನು ಮಾಡಿದ್ದಾರೆ ಜುಗಲ್ ಮಾಡಿ ಏನು ತಮಾಷ್ಣ ಹಾಂ ಯಾಕೆ ಯಾರು ಕೇಳಲ್ಲ ಡ್ರಾಮಾ ಮಾಡ್ತಾ ಇದ್ರು ನೀವು ಕೂಡ ಹಾಂ ಈ ಡೋಂಟ್ ಯು ಫೈವ್ ಅದ ಯಾಕೆ ಯಾರಿಗೂ ಕೂಡ ತಪ್ಪು ಕಾಣಿಸ್ತಾ ಇಲ್ಲ ಕಣ್ಣಿಗೆ ತೋರಿಸಿದ್ವು ಅಲ್ಲ ಎಲ್ಲ ಕೂಡ ನಾವು ಏನೇನು ಕೆಲಸ ಮಾಡಿದ್ವಿ ಅಂತ ಹೇಳಿ ಪ್ರತಿ ಕೇಸಲ್ಲಿ ಕೂಡ ಫೋಟೋ ಸಮೇತ ಆರೋಗ್ಯದಲ್ಲಿ ನಡೀತಾ ಇದ್ವಿ ನಾಟ್ ನಾರ್ಮಲಿ ದೆರ್ ಈಸ್ ಅ ಫೋಟೋ ವಿಚ್ ನೋ ಬಡಿ ಇವನ್ ಫ್ರೆಮ್ ಟು ವಾಟ್ ಈಸ್ ದೇರ್ ಯಾರಿಗೆ ಕನಸಲ್ಲಿ ಕೂಡ ಗೊತ್ತಿಲ್ಲ ನಾವು ಫೋಟೋ ಇಟ್ಕೊಂಡು ಆರೋಗ್ಯದಲ್ಲಿ ನಡೀತಾ ಇದ್ರು ಅಂತ ಹೇಳಿ ತೋರಿಸಿದ ಮೇಲೆ ಸಾಕಷ್ಟು ಇದು ಹಾಂ ಯಾರ ಜೊತೆ ಜುಗಲ್ ಮಂದಿ ನಿಮ್ಗೆ ಬೇಕಾಗಿದ್ದು ಮಾಡಿ Why are you not asking that question? Hmm? It's not the right question to be asked. Simple. Okay. That is why I started the whole thing with one thing. Good people keep quiet and do nothing, eh? evil will rise beyond proportions. Hmm? In the silence of the wise, which screws more? Okay. ಗೊತ್ತಿದ್ದವರು ಅರ್ಧ ಮಾಡಿಕೊಳ್ಳುವವರು ಯಾವುದು ಎಲ್ಲಿದೆ ಏನು ಇದೆ ಅರ್ಧ ಮಾಡಿಕೊಳ್ಳಲ್ಲ ಈ ಕ್ವಶನ್ ಪ್ರಾಪರ್ಲಿ ಯಾಕೆ ಆಗಿದೆ ಏನಾಗಿದೆ ಆಯ್ತಪ್ಪ ಹಾಕಿದರೆ ನೀವು ಕೇಳಿದ್ರೆ ಏನು ಸಾಕ್ಷ್ಯ ಇದೆ ಕೊಟ್ಟಿದ್ದೀಯಾ ಅಂತ ವೈ ಆಸ್ಕ್ ವೈ ನೋಬೇಡಿ ಆಸ್ಕ್ ನಿನ್ನಿದ್ರೆ ಸಾಕ್ಷ್ಯ ತೋರಿಸಿದ್ಯಾ ಯಾಕೆ ಕೇಳ್ತಾ ಇಲ್ಲ ಹಾಂ ಆಸ್ಕ್ನು ನಾವು ತೋರಿಸಿದ್ವಲ್ಲ ಇದ್ದ ಸಾಕ್ಷ್ಯವನ್ನು ಇಟ್ ಈಸ್ ಲೈಕ್ ವಿ ಆರ್ ರೆಸ್ಪಾನ್ಸಿಬಲ್ ನೋ ಬಡಿ ಪರ್ಸಿನ್ ರೆಸ್ಪಾನ್ಸಿಬಲ್ ಎಸ್ ಡೆಫಿನೆಟ್ಲಿ ವಿ ಆರ್ ರೆಸ್ಪಾನ್ಸಿಬಲ್ ಫಾರ್ ಈಚ್ ಆ್ಯಂಡ್ ಎವ್ರಿ ಪರ್ಸನ್ ಎವ್ರಿ ಲೈಫ್ ಸೇಫ್ಟಿ ಆಫ್ ಎವ್ರಿ ಬಡಿ ಇನ್ ದ ಹೋಲ್ ಸಿಟಿ ಯಾರಿಗೇನೇ ಆಗಿದ್ರು ನಾವಿದ್ವಿ ನಿಮಗಾಗಿ ನಾವಿದ್ವಿ ಬರ್ತೀವಿ ಎಲ್ಲಿ ಸಮಸ್ಯೆ ಆಗಿದ್ರು ಕೂಡ ಯು ವಿಲ್ ಮೇಕ್ ಶೂರ್ ಜಸ್ಟಿಸ್ ಇಸ್ ವಿಸ್ ಸೌರ್ ಪ್ರದಕ್ಕರ್ಧ ನೋಬಲ್ಸ್ ಇಲ್ ರೆಸ್ಪಾನ್ಸಿಬುಲ್ ಆ ವಿಲ್ ಹೋಲ್ಡ್ ಎವ್ರಿ ಬಡಿ ಎಲ್ಸ್ ಟು ಇಸ್ ರೀಸನ್ ಫಾರ್ ನಾನ್ಸನ್ಸ್ ಟು ಬಿ ರೆಸ್ಪಾನ್ಸಿಬುಲ್ ಆ್ಯಂಡ್ ಎವ್ರಿ ಬಡಿ ವಿಲ್ ಎಕ್ಸ್ಪ್ಲೈನ್ ಅದಾಗುತ್ತೆ ಅಂಡ್ ದಿಸ್ ಇಸ್ ಎ ಪಾರ್ಟ್ ಆಫ್ ಇಟ್ ಅಂಡ್ ಪ್ರಾಸೆಸ್ ಪೊಲೀಸರು ಬರೀ ಮಾತಾಡಿ ಕ್ವಶನ್ಸ್ ಕೇಳಿದ್ರೇನೆ ಹಿಂಗಾಗ್ಬಿಟ್ರೆ ಏನು ಮಾಡೋದು ಹೇಳಿ ನೀವೇ ಸುಮ್ಮನೆ ಗಾಲಿಯಲ್ಲಿ ಹೈಡಿಂಗ್ ಸೆಲ್ಫ್ ಬಿಹೈಂಡ್ ಸಮ್ ಸ್ಕ್ರೀನ್ ಮಾತಾಡ್ತೀನಿ ಅಂದರೆ ಆಗಲ್ಲ ರೀ ವಿ ಆರ್ ಫೈರ್ ವಿ ಆರ್ ಓಪನ್ ಆ್ಯಂಡ್ ಟ್ರಾನ್ಸ್ಪರೆಂಟ್ ಈಗಲೂ ಬರ್ರಿ ಮಾತಾಡ್ತೀವಿ ಇಲ್ಲೇ ಇದ್ವಿ ಯಾರಾದ್ರು ಸಾಕ್ಷಿ ಏನಾರು ಇದ್ದರೆ ತೊಗೊಂಡ್ಬರ್ತೀವಿ ಅಂದರೆ ನೀವೇ ಒಟ್ಟಿಗೆ ಕರ್ಕೊಂಡ್ಬ್ರಿ ಮೈಕಲ್ಲೇ ಇಲ್ಲೇ ನೋಡೋಣ ಬಿಕಾಸ್ ಒಬ್ಬರಲ್ಲ ಹತ್ತು ಜನ ಒಟ್ಟಿಗೆ ಬಂದರು ಎಲ್ಲರಿಗೂ ಹೇಳಿದ್ರು ನಾವು ಹೇಳ್ತಾ ಇದ್ವಲ್ಲ ನಮಗೆ ಆ ಜಾಗದಲ್ಲಿದ್ದ ನೂರ ಇಪ್ಪತ್ತಾರು ಜನರ ಬಗ್ಗೆ ಎವಿಡೆನ್ಸ್ ಇದೆ ಆಯಿತಾ ಇನ್ನೊಂದು ಹತ್ತು ಜನ ಎಕ್ಸ್ಟ್ರಾ ಇದ್ದಾರಂತ ಅಂತ ಎವಿಡೆನ್ಸ್ ಇದೆ நான்த்தொந்தே அனுமான நமக்கு அவன மேல் அனுமான இது யாவ காரணக்கு அனுமானி அது அல்ல அதே தீர்சுமானது பர்சனலி நானே நான் லே ஆய்வு நல்ல ஊரில் ஆட்கொள் சார் அவனொப்பானே ஆ ஜாக நான் பர்சனலி அவனொப்போ இதானே ಸೇಮ್ ತಿಂಗ್ ಅಲ್ಲಿ ಒಬ್ಬನಿದ್ದಾನೆ ಅವನನ್ನ ಅರೆಸ್ಟ್ ಮಾಡಿ ಅಲ್ಲ ಅಲ್ಲಿ ಒಬ್ಬನಿದ್ದಾನೆ ಹೊಡೆದಿದ್ದಾನೆ ನನಗ್ ಗೊತ್ತು ಕರ್ಕೊಂಡ್ಬರ್ರಿ ಸರಿ ನೀವು ನನಗೆ ನಾನು ನೋಡಿಲ್ಲ ಅಲ್ಲಿ ಒಬ್ಬನಿದ್ದಾನೆ ಹೊಡೆದಿದ್ದಾನೆ ಅಂತ ಇವನು ಹೇಳಿದ್ದಾನೆ ತೋರಿಸಲ್ಲ ಯು ಗಿವ್ ಮಿ ಲಿಂಕ್ ಹಾಂ ನೂರ ಇಪ್ಪತ್ತೈದು ಜನ ನಾನು ಹೇಳ್ತಾ ಇರೋದು ಒಬ್ಬರಿಬ್ಬರಲ್ಲ ನೂರ ಇಪ್ಪತ್ತೈದು ಜನರ ಮೇಲೆ ಹೇಳ್ಬೋದು ಆ ಸುತ್ತಮುತ್ತ ನಡ್ಕೊಂಡು ಹೋಗಿದ್ದವ್ರ ಮೇಲೆ ಕೂಡ ಹೇಳ್ಬೋದು ಎವಿಡೆನ್ಸ್ ಇಸ್ ವಾಟ್ ಈಸ್ ರೆಕಾರ್ಡ್ ಇನ್ ಕೇಸ್ ಯು ಕೆನಾಟ್ ಕ್ಯಾಚ್ ಪೀಪಲ್ ಆನ್ ಡೌಟ್ ಡೌಟ್ ಶುಡ್ ಹ್ಯಾವ್ ಎ ರೀಸನ್ ರೀಸನ್ ವಿಲ್ ಬಿ ಪ್ರೋವ್ಡ್ ಇನ್ ಟು ಇಫ್ ಯು ಗಿವ್ ಮಿ ದ ರೀಸನ್ ಎಸ್ ದರ್ ಇಸ್ ನೋ ರೀಸನ್ ಹೌದ್ರಿ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಹೇಳ್ಬೇಕಲ್ಲ ನೀವು ಅದು ನಾವು ಹೆಂಗೂ ಮಾಡ್ತಾ ಇರ್ತೀವಿ ನಮ್ಮ ಕೆಲಸ ಹ್ಞೂ ನೀವು ಹೇಳಿಲ್ಲಂದ್ರೆ ಮಾಡ್ತಾ ಇದ್ದೀವಲ್ಲ ಈಗ ಅರವತ್ತು ಜನ ಬಂದಿದ್ದಾರೆ ಇನ್ವೆಸ್ಟಿಗೇಷನಲ್ಲಿ ನೀವೆಷ್ಟು ಜನ ಹೆಸರು ಹೇಳಿದ್ರಿ ಇಲ್ಲ ಅಲ್ವಾ ಅರವತ್ತು ಜನಕ್ಕೆ ಹೆಂಗೆ ಬಂದಿದ್ದಾರೆ ಅನುಮಾನ ಬಂದು ಕರೆಸಾರೆ ನಿಮಗೂ ಹೇಳಿದ್ವಿ ಯಾರು ಇಸ್ ದಟ್ ಈಸ್ ರೇರ್ ಆಲ್ ದಟ್ ಈಸ್ ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಈ ಸುಮ್ಮನೆ ಹಾಕ್ತೀವಿ ಇಲ್ಲಿ ಇವರಿದ್ದಾರೆ ಹಾಕ್ಬಿಡು ಅವ್ರ ಮೇಲೆ ಅವರಲ್ಲೇ ಹೇಳಿ ಯಾಕೆ ಅಂತ ಕೇಳ್ತೀನಿ ಒಂದೇ ಕ್ವೆಶನ್ ನಾನು ದ ಮಿನಿಟ್ ಯು ಎಕ್ಸ್ಪ್ಲೈನ್ ದಟ್ ಯಸ್ ಯುವರ್ ಫೇಲ್ ದ ಮಿನಿಟ್ ಯು ಡೋಂಟ್ ಎಕ್ಸ್ಪ್ಲೈನ್ ಇಟ್ ನನಗೆ ಗೊತ್ತಿಲ್ಲ ನನ್ನ ಹತ್ರ ಏನೂ ಇಲ್ಲ ಸುಮ್ಮನೆ ಹಾಕಿದೆ ದೆನ್ ದಟ್ ಈಸ್ ಅ ಕ್ರೈಮ್ ಐ ಸಿಂಪ್ಲಸ್ ಇಟ್ ಈಸ್ ಈಗಲೂ ಕೂಡ ಯು ಆರ್ ಆಲ್ ಲುಕಿಂಗ್ ಫಾರ್ ಸಮ್ ನಾನ್ ಸೆನ್ಸ್ ನಾನು ನಿಮ್ಮನ್ನು ಕೇಳಿದ್ದು ಕರೆಕ್ಟ್ ಏನದು ಸೈಲೆನ್ಸ್ ಇಸ್ ಬ್ಯಾಡ್ ಆಸ್ಕ್ ಪ್ರಾಪರ್ ಕ್ವಶನ್ಸ್ ಟು ಪೀಪಲ್ ಟು ಬಿ ಆಸ್ಟ್ ನಾನು ನನಗೆ ಹೇಳ್ತಾ ಇದ್ದೀರಲ್ಲ ಸಮಾಧಾನ ಕರೆಕ್ಟಾಗಿ ಹೇಳ್ತಾ ಇದ್ದೀನಲ್ಲ ಪ್ರತಿಯೊಂದಕ್ಕೆ ಕೊಡಿ ಆ ಅನುಮಾನ ಯಾಕೆ ಯಾಕೆ ಕೊಡಿರಿ ನಾವು ಎಲ್ಲ ಸರಿ ಮಾಡಿ ಎಲ್ಲ ನೆಲೆದು ಸರಿ ಮಾಡಿ ವಿಶಾಲ ಆಗ್ತೀವಿ ಮಾಡಿ ಹ್ಞೂ ವಿ ಹ್ಯಾವ್ ನೋ ಫ್ರೆಂಡ್ಸ್ ಸರ್ಕಲ್ಸ್ ಎವ್ರಿಬಡಿ ಇಸ್ ಈಕ್ವಲ್ ಬಿಫೋರ್ ಲಾ ಹ್ಞೂ ಆ್ಯಂಡ್ ಎವ್ರಿ ಕ್ರೈಮ್ ಈಸ್ ಡಿಫೈನ್ಡ್ ಕ್ಲಿಯರ್ಲಿ ಇನ್ ಬಿ ಎನ್ ಎಸ್ ನಮ್ಮ ಬಿ ಎನ್ ಎಸ್ ಇನ್ನೂ ಚೆಂದಾಗಿ ಹೊಸ ಸೆಕ್ಷನ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ ಹೊಸ ಆ್ಯಕ್ಟ್ಗಳು ಕೂಡ ಹಾಂ ನಿನ್ನೆ ಯಾರೋ ಒಬ್ಬ ರೌಡಿ ಶೆಟ್ರನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಾಗ ತಲೆ ಹುಡ್ಕೋತಾ ಇದ್ದಾನೆ ಗೋಡೆಗೆ ಉಡ್ಕೊಳ್ಲಕ್ಕ ಹೊಸ ಕಾನೂನು ಬಂದಿದೆ ಅದಕ್ಕೆ ಕೂಡ ಹಾಂ ಇತ್ತೀಚೆಗೆ ಜನ ಏನು ಹೇಳ್ತಾ ಇದ್ರಲ್ಲ ಸೂಸೈಡ್ ಮಾಡ್ಕೊಳ್ತೀವಿ ನಮ್ಮನ್ನ ಇಳಿಬೇಡಿ ಹಾಂ ಅದಕ್ಕೂ ಕೂಡ ಕಾನೂನು ಬಂದಿದೆ ಬಿ ಎನ್ ಎಸ್ ಅಲ್ಲಿ ಸೂಸೈಡ್ ಮಾಡಿಕೊಳ್ತೀನಿ ಅಂತ ಯಾರಾದರೂ ಹೇಳಿದ್ದೆ ಅದು ಕೂಡ ಒಂದು ಶಿಕ್ಷಾರ್ಹ ಅಪರಾಧ ಹೊಸದಾಗಿ ಬಂದಿದೆ ಹೊಸ ಆ್ಯಕ್ಟಲ್ಲಿ ಎಲ್ಲ ಯೂಸ್ ಮಾಡಬೇಕಾಗುತ್ತಷ್ಟೇ ಅಷ್ಟೇ ವಿ ಆರ್ ಬೀಯಿಂಗ್ ರೀಸನಬಲ್ ಆಲ್ಸೋ ಎಟ್ ದಿ ಸೇಮ್ ಟೈಮ್ ವೆನ್ ವಿ ಆರ್ ಟೆಲಿಂಗ್ ಥಿಂಗ್ಸ್ ವಿ ಆರ್ ಲಿಟಲ್ ರೀಸನಬಲ್ ಇಫ್ ಯು ಡೋಂಟ್ ವಾಂಟ್ ದಟ್ ರೀಸ್ನಬಲ್ನೆಸ್ ಫ್ರಮ್ ಅಲ್ಸ್ ಓಕೆ ವಿಲ್ ನಾಟ್ ಬಿ ರೀಸನಬಲ್ ವಿಲ್ ಆ್ಯಕ್ಟ್ ಹಾಂ ಹಂಡ್ರೆಡ್ ಪರ್ಸೆಂಟ್ ಇಂಪ್ಲಿಮೆಂಟ್ ಮಾಡಿಬಿಡ್ತೀವಿ ಅಲ್ಲ ಹ್ಞೂ